ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸ್ಥಳ ಅಥವಾ ಸಾಮಾಜಿಕ ವರ್ಗವನ್ನು ಲೆಕ್ಕಿಸದೆ ಭಾರತೀಯರಿಗೆ ಬಸ್ಸುಗಳು ಆದ್ಯತೆಯ ಸಾರಿಗೆಯಾಗಿ ಮುಂದುವರಿಯುತ್ತವೆ. ಕಡಿಮೆ ದರಗಳು, ಬಳಕೆಯ ಸುಲಭತೆ ಮತ್ತು ವಿವಿಧ ಸ್ಥಳಗಳಿಗೆ ಪ್ರವೇಶಿಸುವಿಕೆಯಿಂದಾಗಿ ಬಸ್ಗಳು ಅತ್ಯಂತ ಜನಪ್ರಿಯ ಸಾರಿಗೆ ವಿಧಾನವಾಗಿದೆ. ದೇಶದ ಬಸ್ ಟರ್ಮಿನಲ್ಗಳನ್ನು ನವೀಕರಿಸಲು ಭಾರತ ಸರ್ಕಾರವು ಹೆಚ್ಚು ಹೂಡಿಕೆ ಮಾಡಿರುವುದರೊಂದಿಗೆ ಟರ್ಮಿನಲ್ಗಳು ಎಲ್ಲ ಪ್ರಯಾಣಿಕರಿಗೆ ಸತ್ಕಾರವಾಗಿದೆ. ಹವಾನಿಯಂತ್ರಿತ ಬಸ್ಗಳು ಮತ್ತು ವೈಫೈ ಸಹ ಇರುವಾಗ ಬಸ್ಗಳ ಸಾರಿಗೆ ವಿಧಾನವು ರೈಲ್ವೆ ಮತ್ತು ವಿಮಾನಯಾನ ಸಂಸ್ಥೆಗಳಿಗೆ ಹಿಡಿದಿದೆ. ಬನ್ನಿ ಸ್ನೇಹಿತರೆ, ಭಾರತದ ಟಾಪ್ 10 ಅತಿ ದೊಡ್ಡ ಬಸ್ ನಿಲ್ದಾಣಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ.
TunePocket.com.
Top 10 KSRTC bus ನಿಲ್ದಾಣ, ಹಾಸನ. 34 ಕೋಟಿ ವೆಚ್ಚದ ಮರುನಿರ್ಮಾಣದ ನಂತರ ಈ ಬಸ್ ನಿಲ್ದಾಣವನ್ನು 2010ರಲ್ಲಿ ಪುನಃ ತೆರೆಯಲಾಯಿತು. ತೆರೆದ ನಂತರ ಈ ಬಸ್ ನಿಲ್ದಾಣ ಭಾರತದ ಟಾಪ್ 10ನೇ ಸ್ಥಾನದ ಅತಿದೊಡ್ಡ ಬಸ್ ನಿಲ್ದಾಣವಾಗಿ ಮಾರ್ಪಟ್ಟಿತು. ಟಾಪ್ 9 ಅಂತಾರಾಜ್ಯ ಬಸ್ ನಿಲ್ದಾಣಗಳು, ಆನಂದ್ ವಿಹಾರ್, ದೆಹಲಿ. ಆನಂದ್ ವಿಹಾರ್ ಬಸ್ ಟರ್ಮಿನಲ್ ಅನ್ನು ಜನರಿಗೆ ಉತ್ತಮ ಮೂಲಸೌಕರ್ಯ ಮತ್ತು ಪ್ರಯಾಣವನ್ನು ಒದಗಿಸಲು ನಿರ್ಮಿಸಲಾಗಿದೆ. ಇದು ಎಲ್ಲ ದೆಹಲಿ ಮೆಟ್ರೋ ನಿಲ್ದಾಣಗಳಿಗೆ ಹಾಗೂ ರಾಷ್ಟ್ರ ರಾಜಧಾನಿಯ ಉಳಿದ ಭಾಗಗಳಿಗೆ ಸಂಪರ್ಕ ಕಲ್ಪಿಸುತ್ತದೆ. ಟಾಪ್ 8 ಅರಪಾಲಯಂ ಬಸ್ ಟರ್ಮಿನಲ್, ಮದುರೈ. ಇದು ತಮಿಳುನಾಡಿನ ಪ್ರಮುಖ ಬಸ್ ನಿಲ್ದಾಣಗಳಲ್ಲಿ ಒಂದಾಗಿದೆ, ಏಕೆಂದರೆ ಇದು ರಾಜ್ಯದ ಕೆಲವು ಜನನಿಬಿಡ ನಿಲ್ದಾಣಗಳಿಗೆ ಸಂಪರ್ಕ ಕಲ್ಪಿಸುತ್ತದೆ ಹಾಗೂ ತಮಿಳುನಾಡಿನ ಅತ್ಯಂತ ಮುಖ್ಯ ಬಸ್ ನಿಲ್ದಾಣಗಳಲ್ಲಿ ಒಂದಾಗಿದ್ದು, ಭಾರತದ ಅತ್ಯಂತ ದೊಡ್ಡ ಬಸ್ ನಿಲ್ದಾಣಗಳ ಪೈಕಿ 8ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಟಾಪ್ 7 NVR bus ನಿಲ್ದಾಣ, ಗುಂಟೂರು. ಆಂಧ್ರ ಪ್ರದೇಶದ ಗುಂಟೂರಿನಲ್ಲಿರುವ ಈ ಬಸ್ ನಿಲ್ದಾಣವು 52 ಪ್ಲಾಟ್ಫಾರ್ಮ್ಗಳನ್ನು ಹೊಂದಿದ್ದು, ಆಂಧ್ರ ಪ್ರದೇಶದ ಅತ್ಯಂತ ದೊಡ್ಡ ಬಸ್ ನಿಲ್ದಾಣಗಳ ಪೈಕಿ ಒಂದಾಗಿದೆ ಹಾಗೂ ಭಾರತದ ಅತಿ ದೊಡ್ಡ ಬಸ್ ನಿಲ್ದಾಣಗಳ ಪೈಕಿ 7ನೇ ಸ್ಥಾನವನ್ನು ಪಡೆದುಕೊಂಡಿದೆ. ಟಾಪ್ 6 ಪಂಡಿತ್ ನೆಹರು ಬಸ್ ನಿಲ್ದಾಣ, ವಿಜಯವಾಡ. ಈ ನಿಲ್ದಾಣವನ್ನು ಹಿಂದೆ ತೆಲುಗು ಶಾತವಾಹನ ಪರಾಯಣ ಪ್ರಾಂಗಣಂ ಎಂದು ಕರೆಯಲಾಗುತ್ತಿತ್ತು. ನಿಲ್ದಾಣವು 62 ಪ್ಲಾಟ್ಫಾರ್ಮ್ಗಳನ್ನು ಹೊಂದಿದೆ ಮತ್ತು ಭವ್ಯವಾದ ಡೆಕ್ಕನ್ ಕ್ವೀನ್ ಬಸ್ ಅನ್ನು ಪ್ರದರ್ಶನವಾಗಿ ನಿಲ್ಲಿಸಲಾಗಿದೆ. ಇದರ ಮೂಲಕ ಈ ಬಸ್ ನಿಲ್ದಾಣ ಭಾರತದ 6ನೇ ಅತಿ ದೊಡ್ಡ ಬಸ್ ನಿಲ್ದಾಣವಾಗಿದೆ. ಟಾಪ್ 5 ಚೆನ್ನೈ ಮೊಫುಸಿಲ್ ಬಸ್ ಟರ್ಮಿನಸ್, ಚೆನ್ನೈ. ಚೆನ್ನೈನಲ್ಲಿರುವ ಈ ಬೃಹತ್ ಬಸ್ ಟರ್ಮಿನಲ್ 160 ಪ್ಲಾಟ್ಫಾರ್ಮ್ಗಳನ್ನು ಹೊಂದಿದೆ. ಇದನ್ನು 2002ರಲ್ಲಿ ಸುಮಾರು 32 ಕೋಟಿ ಬಜೆಟ್ನಲ್ಲಿ ರಚಿಸಲಾಯಿತು. ಟಾಪ್ 4 ಅಂತಾರಾಜ್ಯ ಬಸ್ ನಿಲ್ದಾಣಗಳು, ಕಾಶ್ಮೀರಿ ಗೇಟ್, ದೆಹಲಿ. ದೆಹಲಿಯಲ್ಲಿರುವ ISBT bus terminal ರಾಜಧಾನಿಯನ್ನು 7 ವಿವಿಧ ರಾಜ್ಯಗಳಿಗೆ ಸಂಪರ್ಕಿಸುತ್ತದೆ. ಒಟ್ಟು ವಿಸ್ತೀರ್ಣದಲ್ಲಿ ಇದು ಅತಿ ದೊಡ್ಡ ಭಾರತೀಯ ಬಸ್ ನಿಲ್ದಾಣವಾಗಿದೆ. ಇದು ಮೆಟ್ರೋಗೆ ಉತ್ತಮ ಸಂಪರ್ಕವನ್ನು ಹೊಂದಿದೆ ಮತ್ತು ಪ್ರತಿದಿನ ಸುಮಾರು 66 ಬಸ್ಗಳನ್ನು ನಿರ್ವಹಿಸುತ್ತದೆ. 1800 ಬಸ್ಗಳನ್ನು ಸಂಪರ್ಕಿಸುತ್ತದೆ. ವಾರಕ್ಕೊಮ್ಮೆ ಪಾಕಿಸ್ತಾನಕ್ಕೆ ಬಸ್ ಇಲ್ಲಿಂದ ಹೊರಡುವುದು.
ISBT ವಿಶಿಷ್ಟವಾಗಿದೆ. ISBTಯ ಸೌಕರ್ಯಗಳಲ್ಲಿ ವೈಫೈ, RO, ನೀರು ಶುದ್ಧೀಕರಣ ಘಟಕ, ಕಾಯುವ ಕೋಣೆ ಮತ್ತು ಆಹಾರ ನ್ಯಾಯಾಲಯಗಳು ಸೇರಿವೆ. ಟಾಪ್ 3 ಮಹಾತ್ಮ ಗಾಂಧಿ ಬಸ್ ನಿಲ್ದಾಣ, ಹೈದರಾಬಾದ್. ಗಾತ್ರದ ದೃಷ್ಟಿಯಿಂದ ಇದು ಭಾರತದ ಮೂರನೇ ಅತಿ ದೊಡ್ಡ ಬಸ್ ನಿಲ್ದಾಣವಾಗಿದೆ. 150 ಪ್ಲಾಟ್ಫಾರ್ಮ್ಗಳನ್ನು ಹೊಂದಿರುವ ಈ ಹೈದರಾಬಾದ್ ಬಸ್ ನಿಲ್ದಾಣವನ್ನು ಇಮ್ಲಿಬನ್ ಬಸ್ ನಿಲ್ದಾಣ ಎಂದು ಕೂಡ ಕರೆಯುತ್ತಾರೆ. ಈ ಮೂಲಕ ಈ ಬಸ್ ನಿಲ್ದಾಣ ಭಾರತದ ಮೂರನೇ ಅತಿ ದೊಡ್ಡ ಬಸ್ ನಿಲ್ದಾಣವಾಗಿ ಮಾರ್ಪಟ್ಟಿದೆ. ಟಾಪ್ 2 ಕೆಂಪೇಗೌಡ ಬಸ್ ನಿಲ್ದಾಣ, ಬೆಂಗಳೂರು. ಮೆಜೆಸ್ಟಿಕ್ ಬಸ್ ನಿಲ್ದಾಣ ಎಂದು ಕರೆಯಲ್ಪಡುವ ಇದನ್ನು ಮೊದಲು 1960ರಲ್ಲಿ ನಿರ್ಮಿಸಲಾಯಿತು ಮತ್ತು ಇಲ್ಲಿಯವರೆಗೆ ವಿವಿಧ ನವೀಕರಣಗಳಿಗೆ ಸಾಕ್ಷಿಯಾಗಿದೆ. ಬಸ್ ನಿಲ್ದಾಣದ ಒಂದು ಭಾಗವು ನಗರದ ಸಾರಿಗೆಗೆ ಪೂರಕವಾದರೆ, ಇನ್ನೊಂದು ಭಾಗವು ರಾಜ್ಯದ ವಿವಿಧ ಜಿಲ್ಲೆಗಳಿಗೆ ಹಾಗೂ ಅಂತಾರಾಜ್ಯ ಸಾರಿಗೆಗೆ ಸಹಾಯ ಮಾಡುತ್ತವೆ. ಟಾಪ್ 1 ವಡೋದರ ಬಸ್ ನಿಲ್ದಾಣ, ವಡೋದರ. ಪ್ರಧಾನಿ ನರೇಂದ್ರ ಮೋದಿಯವರು 2014ರಲ್ಲಿ ವಡೋದರ ಬಸ್ ನಿಲ್ದಾಣವನ್ನು ಉದ್ಘಾಟಿಸಿದರು. 5 ಅಂತಸ್ತಿನ ರಚನೆಯನ್ನು ನಿರ್ಮಿಸಲು 114 ಕೋಟಿ ರು. 400 ಚಿಲ್ಲರೆ ಅಂಗಡಿಗಳನ್ನು ಹೊಂದಿರುವ ಬಸ್ ನಿಲ್ದಾಣವು ಈ ಟರ್ಮಿನಲ್ ಮೂಲಕ ಹಾದು ಹೋಗುವ 800 ಬಸ್ಗಳಲ್ಲಿ ಪ್ರಯಾಣಿಸುವ ಸುಮಾರು 30,000 ಪ್ರಯಾಣಿಕರಿಗೆ ಸೇವೆ ಸಲ್ಲಿಸುತ್ತದೆ. ಈ ಮೂಲಕ ವಡೋದರ ಬಸ್ ನಿಲ್ದಾಣ ಭಾರತದ ಒಂದನೇ ಅತಿ ದೊಡ್ಡ ಬಸ್ ನಿಲ್ದಾಣವಾಗಿದೆ. ಇವು ಫ್ರೆಂಡ್ಸ್ ಭಾರತದ ಅತಿ ದೊಡ್ಡ ಬಸ್ ನಿಲ್ದಾಣಗಳು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಖಂಡಿತ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you for watching friends.